ಸುಮ್ಮ ಮಧುಗೋಣ ಮುತ್ತಿನ ಹೆಸರು ಹೇಳಿದ್ರೆ ನಾನು ಮಧುಗೋಣ ಮುತ್ತಿನ ಮರಿ
ಅಂದ್ರ ಆಯ್ತ.
ಹಾ ಹಿಂಗ ಹೇಳ್ಕೋತ ಜನರಿಗೆ ಮಳೆ ಮಾಡ್ಬೇಡ್ರಿ ಅತ್ತ.
ಹೌದು, ಯಾರ್ರಿ ಒಂದ್ ಹೇಳಿ.
ಹೇಳಿದ್ರವ್ರು ಮಾರ್ಗ ಹಾಡಿಲತ್ತ. ಮತ್ ಮಧುಗೋಣ ಮುತ್ತನ ಮರಿ ಮಧುಗೋಣ ಮುತ್ತೆ ಅಂದ್ರ ಎಲ್ಲಾ ಗುರು ಸ್ವರೂಪ ಅವರೇ ನಿಮಗಂದ್ರ ಮಧುಗೋಣ ಮುತ್ತೆ ಮಾರ್ಗ ಹಾಡಿದೆ ನಿನಗ್ ಗೊತ್ತಿಲ್ಲ ಅಂದ್ರೆ ವಿಷಯ ಏನ್ ಬಳಸವ ನೀನು?
ಕ್ಯಾಶಿಡ್ದಾಗ ಹಾಡ್ಯಾರ, ಕ್ಯಾಶಿಡ್ದಾಗ.
ನಿಂಬಲ್ಲಿ ಹಾಡ್ತಾರೆ ಯೇಸು ಮಂದಿ ಕುಂಬಾರಳ್ಳಿ ನಿಂಗಪ್ಪಣ್ಣ ಕೇಳ ಫೋನ್ ಹಚ್ಚಿ, ಅವ್ರ ಜೋಡಿನೇ ಹಾಡ್ದವ್ರ ಅದಾರ.
ಹಾ ಹೌದು,
ಏ ಜಾಕೀರ್ ಸಾಹೇಬ್ರು ಕೇಳ್ರಿ, ನಮ್ಮ ಬಸವನ ಸಂಘಗಳು ಮಹಾರಾಜ ಕೇಳ್ರಿ.
ಫೋನ್ ಹಚ್ಚಿ. ಹಾ
ಹಾಡಿಲ್ಲ ಅಂದ್ರಂದ್ರ ಇವತ್ತು ಕೋಳೂರು ಗ್ರಾಮದೊಳಗ ಆಳಗಿ ಪಿಂಟುನು ಶಿಸ್ಮಗ ಸೊನ್ನದ ಶರಣ ಹಾಡಿಲ್ಲ ಅಂದೆ ಅಂದ್ರ
ಹಾ ಹೌದು,
ಹಾಡ್ಯಾರತ್ತೇಳಿ ಅವ್ರು ಒಪ್ಕೊಂಡ್ರು ಅಂದ್ರ ಆಳಗಿ ಪಿಂಟು ಸೊನ್ನದ ಶರಣು ಮಾಸ್ತರನ ಶಿಷ್ಯ ಅವ.
ಆಗ್ಬೇಕಿಂದ ಎರಡ್ರಾಗ ಒಂದ್. ಹೌದು
ಹಿಂಗ ಬಿರಿಗಿ ಬಿತ್ತಂದ್ರ ಹಿಂಗ ಬೀಳ್ತದ. ನೀ ಅವು ಯಾವ ಸುಂಬಳು ಮುರ್ಕಿ ಮ್ಯಾಲಿನ ಜೋಡಿ ಟಾರ್ ಬುರು ಟಾರ್ ಬುರು ಮಾಡ್ದಂಗ ನನ್ ನನ್ನ ಮುಂದೆ ಮಾಡ್ಬೇಡ.
ಹೌದು.
ಕಲ್ಯಾಣ ಕರ್ನಾಟಕದ ಕಲಬುರಗಿ ಜಿಲ್ಲೆಯ ಅಫ್ಜಲ್ಪುರ್ ತಾಲೂಕಿನ ಸುಕ್ಷೇತ್ರ ಪಾವನ ಕ್ಷೇತ್ರ ಅನಿಸಿಕೊಂಡಿರ್ತಕ್ಕಂಥ
ಯಾವ ಗ್ರಾಮಪ್ಪ ಇದು?
ಕೋಳನೂರು ಗ್ರಾಮದಲ್ಲಿ ಕೂಡಿರ್ತಕ್ಕಂಥ
ಹಾ
ಏಳು ಮಕ್ಕಳ ತಾಯಿಯ ಪೌಳಿಯೊಳಗೆ ಬಂದು ಕೂಡಿರ್ತಕ್ಕಂಥ ಎಲ್ಲಾ ಧರ್ಮದ ಎಲ್ಲಾ ಅಭಿಮಾನಿಗಳಿಗೂ ಸುತ್ತ
ಏನ್ ಮಾಡ್ಬೇಕತ್ರಿ?
ನಮ್ಮ ಸಂಘದ ವತಿಯಿಂದ ಎರಡನೇ ಸಂದಿನ ನಮಸ್ಕಾರಗಳನ್ನು ಸಲ್ಲಿಸುತ್ತ
ಸಲ್ಲಿಸಿಕೊಂಡು
ಜ್ಞಾನಿಗಳ ಒಂದು ಮಾತು ಹೇಳ್ತಾರೆ ಭೀಮಣ್ಣ.
ಏನ್ ಹೇಳ್ತಾರಪ್ಪ ಜ್ಞಾನಿಗಳು ಮಾತಾ?
ಕುರುಬ ಹುಟ್ಟುವ ಮುನ್ನ ಕುಲವಿಲ್ಲ ಗೋತ್ರವಿಲ್ಲ, ಕುರುಬನೇ ಆದಿ ಜಗಕ್ಕೆಲ್ಲ ಕಾರಣ ಬಸವಣ್ಣ ಅಂತ ಹೇಳಿದ್ರು.
ಹೌದೌದು, ಇದೇ ಮಾತ ಯಾಕೆ ಹೇಳಿದ್ರಪ್ಪ?
ಜಗತ್ತು ಹುಟ್ಟ್ಯಾದಂದ ಮೊಳಕ ಮೊಟ್ಟ ಮೊದಲು ಭೂಮಿ ತಲೆ ಮೇಲೆ ಯಾವುದಾದರೂ ಧರ್ಮ ಹುಟ್ಟ್ಯಾದಂದ್ರೆ ಅದು ಹಾಲು ಮತ ಧರ್ಮ ಹುಟ್ಟ್ಯಾದ ಅಂತ ಹೇಳ್ಯಾರ.
ಹೌದು ಹೌದು.
ಇದು ನಾ ಹೇಳುವಂತ ಮಾತಲ್ಲ, ಹನ್ನೆರಡನೇ ಶತಮಾನದೊಳಗೆ ಇರ್ತಕ್ಕಂಥ ಅಲ್ಲಮ ಪ್ರಭು ಹೇಳಿರ್ತಕ್ಕಂಥ ಮಾತದ.
ಹಾ ಹೌದು ಹೌದು ಹೌದು.
ಅದರಂತೆ ತಿಂತಣಿ ಮೌನಯ್ಯ ಒಂದು ಮಾತು ಹೇಳ್ತಾನ.
ಏನ್ ಹೇಳ್ತಾರಪ್ಪ ಅವರು?
ಕುರುಬರ ಕುಲದಲ್ಲಿ ಹುಟ್ಟಿದರೆ ಹಿರಿಯನಾಗಿರುತ್ತಿದ್ದೆ, ಗರ್ವಿ ಪಂಚಾಳರ ಕುಲದಲ್ಲಿ ಹುಟ್ಟಿ ಕಿರಿಯನಾದೆ ಅಂದವ.
ಹೌದೌದು
ಹಾಲು ಮತ ಧರ್ಮದೊಳಗೆ ಹುಟ್ಟಿದಿನಿ ಅಂದ್ರೆ ಇನ್ನ ನಂದು ಎತ್ತರಕ್ಕೆ ಬೆಳೀತಿದ್ದೆ ಕರೆ, ಆದ್ರ ಪಂಚಾಳರ ಕುಲದಲ್ಲಿ ಹುಟ್ಟಿ ಕಿರಿಯನಾದೆ ಅಂತಕ್ಕಂಥ ಮಾತನ್ನ ತಿಂತಣಿ ಮೌನಯ್ಯ ಹೇಳಿರ್ತಕ್ಕಂಥ ಮಾತದ.
ಹೌದು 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 ಹೌದು.
ಸರ್ವಜ್ಞ ಒಂದು ಮಾತು ಹೇಳ್ತಾನ, ಹಾಲು ಹೈನವ ಲೇಸು ಕೀಲು ಬಂಡಿಗೆ ಲೇಸು,
ಸೀಲು ಉಳ್ಳಂತ ಸತಿ ಲೇಸು.
ಮತಗಳಲ್ಲಿ ಹಾಲು ಮತ ಲೇಸಂದ ಸರ್ವಜ್ಞ ಅಂದವ.
ಹೌದು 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 ಹೌದು.
ಇದು ಎಲ್ಲ ಯಾಕೆ ಹೇಳ್ಯಾರ ಶರಣರಂದ್ರ, ಹಾಲು ಮತ ಧರ್ಮ ಹೆಂಗದ ಅಂದ್ರ ಹಾಲು ಕೆಡಬಹುದು ಕರೆ, ಹಾಲು ಮತ ಧರ್ಮ ಎಂದೂ ಕೆಡಂಗಿಲ್ಲ ಅಂತ ಹೇಳ್ಯಾರ ಅವ್ರು.
ಯಾಕೆಪ್ಪ? ಹೌದು ಹೌದು, ಒಟ್ಟ ಕೆಡಂಗಿಲ್ಲ.
ನಮ್ಮ ಧರ್ಮದೊಳಗೆ ಹುಟ್ಟಿದವರು ಯಾರೇ ನೋಡ್ರಿ ನೀವು, ನಾವೇ ಮೋಸ ಹೋಗ್ತೀವಿ ಕರೆ ಮತ್ತೊಬ್ಬರಿಗೆ ಮೋಸ ಮಾಡುವಂತ ಕೆಲಸ ನಮ್ದಲ್ಲ.
ನಾವು ಹಳ್ಳಕ್ ಬೀಳ್ತೀವಿ ಕರೆ ಮತ್ತೊಬ್ರು ಹಳ್ಳಕ್ ಇಡುವಂಗಿಲ್ಲ ನಾವು.
ಯಾಕಂದ್ರೆ ನಮ್ಮ ಧರ್ಮದೊಳಗೆ ಮುಗ್ಧತೆ ಅಡಿಗೆ ಕುಂತದ.
ಹೌದಾ?
ಈ ಮುಗ್ಧತೆ ಮತ್ತೊಬ್ಬರು ಇದನ್ನ ಬಳಸಿಕೊಂಡು ಏನ್ ಮಾಡಕತ್ತಾರಪ್ಪ ಅಂದ್ರ ಅದನ್ನ ದುರುಪಯೋಗ ತಗೊಳಕತ್ತಾರ.
ಹಾ, ಹೌದ್ ಹೌದ್.
ಇರ್ಲಿ, ಶರಣರ ಒಂದು ಮಾತಿನ ಮೇಲೆ ವಿಶ್ವಾಸವನ್ನು ಇಟ್ಟುಕೊಂಡು ಇವತ್ತಿನ ದಿವಸ ಎರಡೂ ಕಲಾ ಸಂಘಗಳು ಬಹಳ ಉತ್ತಮ ರೀತಿಯಿಂದ ಮತ್ತು ಹಾಡುವುದು ಮತ್ತು ಮಾತಾಡುವುದು ನಡೆದದ.
ಇಟ್ಟಿಕೊಂಡು ಬಹಳ ಚಂದ ಹೊಂಟದಪ್ಪ.
ಹೋದ ಪಳೆಯದೊಳಗೆ ನಮ್ಮ ಆಳ್ಗಿ ಪಿಂಟು ಮಾಸ್ತರ ತಮ್ಮೆಲ್ಲರನ್ನು ಉದ್ದೇಶಿಸಿ ಬಹಳ ಸಹ ವಿಸ್ತಾರವಾಗಿ
ಹೌದು.
ಬಹಳಷ್ಟು ವಿಷಯಗಳನ್ನು ಚರ್ಚೆ ಮಾಡ್ಯಾರ ಅವರು.
ಹಾ ಹಾ, ಬಾಳ್ ಬಾಳ್ ಹೇಳ್ರಪ್ಪ ಅವರು.
ವಿಷಯಗಳನ್ನ ಚರ್ಚೆ ಮಾಡ್ಕೋತ ಮಾಡ್ಕೋತ ಏನ್ ಮಾಡಿದ್ರಪ್ಪ ಅಂದ್ರೆ ಒಂದು ಎರಡು ಪ್ರಶ್ನೆಗಳನ್ನು ನಮಗಿಟ್ಟಾರ.
ಹೌದು, ನಮಗ್ ಕೇಳಿದ್ರು ಅವರು.
ಹಾಲು ಮತ್ತು ಧರ್ಮದೊಳಗ ಅಡಕಾಗಿರ್ತಕ್ಕಂಥ ವಿಷಯಗಳನ್ನ ಹುಡುಕಿ ಕೆದಕಿ ಹೊರಗೆ ತೆಗೆಯುವಂತ ಇವತ್ತು ಕೆಲಸ ಆದತ್ತೇಳಿ ನಾವು ಹೇಳಿದೀವಿ, ನಮ್ಮ ಕಮಿಟಿಯವರು ಹೇಳಿದ್ರು.
ಹೇಳ್ಯಾರಪ್ಪ, ಹೇಳ್ಯಾರ ಅವರು.
ಅದರನ್ವಯ ಏನ್ ಮಾಡ್ಯಾರಪ್ಪ ಅಂದ್ರೆ ಎರಡು ಪ್ರಶ್ನೆಗಳನ್ನು ನಮಗ್ ಕೇಳ್ಯಾರ.
ಹೆಂಗ ಹೆಂಗ ಪ್ರಶ್ನೆಗಳ ಕೇಳಿದ್ರಪ್ಪ ನಮಗವರು.
ನಾವು ಹಾಡಿರ್ತಕ್ಕಂಥ ಹಾಡಿನೊಳಗ ಮೊದಲಿಗೆ ಬಂದು ಗಣಪತಿಯ ಒಂದು ಸ್ತೋತ್ರ ಮಾಡಿದಂತ ಸಂದರ್ಭದೊಳಗ ಅರವತ್ನಾಲ್ಕು ವಿದ್ಯೆಗಳಿಗೆ ಗಣಪತಿಗೆ ಆದಿಶಕ್ತಿ ವಿದ್ಯೆ ಕೊಟ್ಟಾಳತ್ತೇಳಿ ನಮ್ಮವರು ಹಾಡಿದ್ರ ಹಾಡದೊಳಗ ಅವ್ರು ಏನ್ ಕೇಳ್ತಾರಂದ್ರೆ ಅರವತ್ನಾಲ್ಕು ವಿದ್ಯೆ ಅಲ್ಲವು, ಕೇವಲ ಹದಿನಾಲ್ಕು ವಿದ್ಯೆ ಅದಾವ, ಅರವತ್ನಾಲ್ಕು ಕಲೆಗಳದಾವ.
ಹಾ, ಹೌದು. ಹಾ, ಹೌದು ಹೌದು ಹೌದು. ಹಾ,
ನೀವು ವಿದ್ಯೆ ಅಂತ ಹಾಡಿರಲ್ಲ, ಇದು ವಿದ್ಯಾನೋ ಏನು ಕಲೆನೋ ಅಂತ ಹೇಳಿ ಹಿಂಗ್ ಕೇಳ್ಯಾರ ಅವರು.
ಕೇಳ್ಯಾರಪ್ಪ, ಕೇಳ್ಯಾರ ಅವರು.
ಪಿಂಟು ಮಾಸ್ತರ್ಗೆ ಹೇಳೋದೇನಂದ್ರ
ಏನ್ ಹೇಳ್ಬೇಕತ್ರಿ?
ವಿದ್ಯೆ ಮತ್ತು ಕಲೆ ಅಂತಕ್ಕಂಥದ್ದು ಇವು ಎರಡೂ ಸಮಾನಾರ್ಥಕ ಶಬ್ದದಾವ. ಇವು ಒಂದು ನಾಣ್ಯಕ್ಕೆ ಎರಡು ಮುಖ ಇದ್ದಂಗೆ ಇವು.
ಹೌದು. ಹಾ,
ನೀವು ಹಲವಾರು ಗ್ರಂಥಗಳನ್ನು ತೆಗೆದು ನೋಡ್ರಿ.
ಹೌದು
ವಿದ್ಯಾ ಭಂಡಾರ ಅಂತೇಳಿ ಒಂದು ಗ್ರಂಥದ ನಮ್ಮ ತೋಟಯ್ಯ ಶಾಸ್ತ್ರಿಗಳು ಬರೆದಿರ್ತಕ್ಕಂಥ ಹಿರೇಮಠ ತೋಟಯ್ಯ ಶಾಸ್ತ್ರಿಗಳು ಬರೆದಿದ್ದು.
ಹೌದು ಹೌದು
ಅದ್ರೊಳಗೆ ನೋಡ್ರಿ ನೀವು ಅರವತ್ನಾಲ್ಕು ವಿದ್ಯೆಗಳಂತೇಳಿ ಅದರೊಳಗೆ ಏನ್ ಮಾಡ್ಯಾನ ಉಲ್ಲೇಖ ಮಾಡ್ಯಾರ.
ಹೌದು, ಬರೆದು ಬಿಟ್ಟಾರ ಅವರು.
ಇದು ಅಲ್ಲದೆ ಸನಾತನ ಸಾಹಿತ್ಯ ಅಂತೇಳಿ ಒಂದು ಪುಸ್ತಕ, ಹಳೆ ಪುಸ್ತಕಗಳು ಇವೆಲ್ಲ. ಇದ್ರೊಳಗೆ ಏನ್ ಮಾಡ್ಯಾರಪ್ಪ ಅಂದ್ರೆ ವಿದ್ಯೆನು ಮತ್ತು ಕಲೆನು
ಹಾ,
ಎರಡೂ ಜೋಡಿಸಿ ಬರ್ದಾರ. ಕೆಲವೊಬ್ರು ವಿದ್ಯೆ ಅರವತ್ನಾಲ್ಕತ್ತು ಬರ್ದಾರ, ಕೆಲವರು ಅದಕ್ಕೆ ಏನ್ ಮಾಡ್ಯಾರ ಕಲೆಗಳು ಅರವತ್ನಾಲ್ಕತ್ತು ಬರ್ದಾರ.
ಹಿಂಗೂ ಬರ್ದಾರು ಹಿಂಗೂ ಬರ್ದಾರು.
ಅದನ್ನೊಂದು ಆಧಾರ ಇಟ್ಟುಕೊಂಡು ಇವತ್ತಿನ ದಿವಸ ನಾವು ಅರವತ್ನಾಲ್ಕು ವಿದ್ಯೆಗಳು ಅದಾವ ಅಂತೇಳಿ ಹಾಡಿದ್ದು ಸತ್ಯ ಅದ.
ಹೌದು ಹೌದು.
ಇರ್ಲಿ, ಇನ್ನೊಂದು ಪ್ರಶ್ನೆ ನಮಗೇನು ಕೇಳ್ಯಾರಂದ್ರ
ಏನಪ್ಪ?
ಹಾಲು ಮತ ಮೂಲದಲ್ಲಿ ಶಿವಪಾರ್ವತಿಯರಿಂದ ಹುಟ್ಟಿತು.
ಹೌದು.
ಮುದ್ದಾಯಿ ಮುದ್ದುಗೊಂಡ ಅಂತಕ್ಕಂಥವ್ರು ಇಬ್ರು ಹುಟ್ಟಿದ ನಂತರ ಅವರಿಗೆ ಬೆಡಗು ಬದಲಿ ಮಾಡಿ ಇಬ್ಬರಿಗೆ ಲಗ್ನ ಮಾಡಿದ್ರು.
ಆದಿ ಹೌದು, ಜಾಗೃತ ಪೋರ್ಪಟ್ಟಂದಾಗ.
ಈ ಮುದ್ದಾಯಿ ಮುದ್ದುಗೊಂಡ ಆದಿಗೊಂಡ ಹುಟ್ಟದ.
ಹಾ
ಈ ಆದಿಗೊಂಡಗ ಆರು ಮಂದಿ ಮಕ್ಕಳು, ಅಮರಗೊಂಡ, ತುಮಾರಗೊಂಡ.
ಹೌದು
ಹಿಂಗ ಹೇಳ್ಕೋತ ಬಂದು ಏನ್ ಮಾಡ್ತಾರೆ, ಕೆಲವೊಂದು ಇತಿಹಾಸದೊಳಗೆ ಏನ್ ಮಾಡ್ಯಾರ, ಒಂದೊಂದು ಒಂದೊಂದು ಪುಸ್ತಕದೊಳಗೆ ಒಂದೊಂದ್ ತರ ಬರ್ದಾರ.
ಹೌದು ಹೌದು.
ಒಂದ್ರದಾಗ ಏನ್ ಮಾಡ್ಯಾರ, ಅಮರಗೊಂಡ, ತುಮಾರಗೊಂಡ, ಆಯ್ಗೊಂಡ, ಪಾಯ್ಗೊಂಡ, ಕಾಲಿಲ್ಲದ ಲಕ್ಕೊಂಡ, ಕಡಿಹುಟ್ಟು ಶಿವಪದ್ಮಗೊಂಡತ್ತು ಬರ್ದಾರ.
ಹಿಂಗು ಬರ್ದಾರ.
ಇಲ್ಲಿ ನಾವೇನ್ ಮಾಡುದಪ್ಪ ಅಂದ್ರೆ ಯಾವಾಗ ಸತ್ಯ ಅದ ಅದನ್ನ ಮಾತ್ರ ಆರಿಸ್ಕೊಳ್ಬೇಕು.
ಹೌದು ಹೌದು.
ಇರ್ಲಿ, ಆರು ಮಂದಿ ಒಳಗೆ ಉಂಡಾಡು ಪದಮಗೊಂಡು ಕೊನೆಯದವ.
ಹಾ
ಇವನಿಗೆ ಇಬ್ರು ಹೆಂಡ್ರು, ಚುಮಲಾದೇವಿ ಮತ್ತು ಜಿಂಕಾದೇವಿ.
ಯಾರಪ್ಪ ಅವರು? ಹಾ
ಈ ಇಬ್ಬರು ಹೆಂಡ್ರ ನಡಬರ್ಕ ಎಂಬತ್ತ ನಾಲ್ಕು ಮಂದಿ ಮಕ್ಕಳು, ನಲವತ್ತೆರಡು ಗಂಡ, ನಲವತ್ತೆರಡು ಹೆಣ್ಣ.
ಹೌದು. ಹೆಣ್ಣ.
ಈ ನಲವತ್ತೆರಡು ಗಂಡು ಮಕ್ಕಳ ಸಂತತಿ ಒಳಗೆ ಕೇವಲ ಮೂರೇ ಮೂರು ಬಡ್ಡಿ ಬೆಳೆದವ.
ಹೌದು ಹೌದು.
ನಾವೆಲ್ಲ ಹಿರಿಯರು ಹೇಳ್ಕೊತ ಬರ್ತಾರ, ನಲವತ್ತೆರಡು ಮಂದಿ ಅಂದ್ರ ಇನ್ನ ಮೂರು ಮಂದಿನ ಬಿಟ್ಟು ಉಳ್ಕಿದ ಮಂದಿನ ಬಡ್ಡಿ ಯಾರು ಹೇಳಂಗೇ ಇಲ್ಲ.
ನಾ ಮೂವತ್ತೊಂಬತ್ತು. ಹ್ಞೂ ಕೊಂಡ.
ಇನ್ನ ಮೂವತ್ತೊಂಬತ್ತು ಬಡ್ಡಿ ಯಾರು ಹೇಳಂಗಿಲ್ಲ, ಬರೇ ಮೂರೇ ಬಡ್ಡಿ ಹೇಳ್ತಾರೆ. ಯಾರ್ದು? ಸರೂರು ಶಾಂತ ಮುತ್ತಯ್ಯನ ಬಡ್ಡಿ ಒಂದ್ ಹೇಳ್ತಾರ, ನಡಹಟ್ಟಿ ನಾಗರಾಯನ ಬಡ್ಡಿ ಒಂದ್ ಹೇಳ್ತಾರ, ದೇವರಾಜನ ಬಡ್ಡಿ ಒಂದ್ ಹೇಳ್ತಾರ.
ಹೌದು. ಮೂರ್ ಬಡ್ಡಿ ಹೇಳ್ತಾರ.
ಈ ದೇವರಾಜನ ಬಡ್ಡಿ ಒಳಗೆ ಬರೋರು ದೀಪಕರಾಯ, ಧೂಪಕರಾಯ, ಆಣಕರಾಯ, ಚಾಣಕರಾಯ, ಸೈರಿಕ ಬಂಬುರಾಯ, ಆಲಕರಾಯ, ಪಾಲಕರಾಯ, ಕರಿಗೌಡ, ಕೆಂಚಗೌಡ, ಸೋಮರಾಯ, ತುಕ್ಕಪ್ರಾಯ, ಜಕರಾಯ, ಮಾಳಿಂಗರಾಯ,
ಹೌದು. ರೆಬ್ ರೆಬ್ ಮುತ್ಯ, ಕಣ್ಣು ಮುತ್ಯ, ಸ್ವಾ ಮುತ್ಯ.
ಹಿಂಗ ಹೇಳ್ಕೋತ ಬರ್ತಾರ.
ಹೌದು.
ಇದ್ರೊಳಗೆ ನಮಗ ಪ್ರಶ್ನೆ ಕೇಳ್ಯಾರ ಅವ್ರು.
ಏನ್ ಕೇಳಿದ್ರಪ್ಪ ಅವರು?
ಪದಮಗೊಂಡನ ಹಿಡ್ಕೊಂಡು ಏಳು ತಲೆ ಹಿಡ್ಕೊಂಡು
ಹಾ
ಗುರು ಸನ್ನಾರಿ ಸಿದ್ಧ ಗುರು ಇದ್ದ.
ಹೌದು ಹೌದು.
ದೇವರಾಜನ್ ಹಿಡ್ಕೊಂಡು ಎಲ್ಲಿ ತನ ಅಂದ್ರು ಸೋಮರಾಯ ತುಕ್ಕಪ್ರಾಯ ತನ ಏಳು ತಲೆ ಆತವ.
ಹಾ
ಈ ಏಳು ತಲೆಗೆ ಗುರು ಸನ್ನಾರಿ ಸಿದ್ಧ ಗುರು ಅದಾನ.
ಹೌದು
ಮುಂದ ಮಾಳಿಂಗರಾಯ ಜಕರಾಯ ಬಂದಾಗ ಇಲ್ಲಿ ಗುರು ಬದಲಿ ಆಗ್ಯಾನ.
ಹೌದು. ಜಕ್ಕಪ್ರಾಯ ಬೇರೆ ಮಾಡ್ಕೊಂಡಾನ, ಮಾಳಿಂಗರಾಯ ಬೇರೆ ಮಾಡ್ಕೊಂಡಾನ.
ಮಾಳಿಂಗರಾಯಗ ಗುರು ಬೀರದೇವರದನ, ಜಕರಾಯನ ಗುರು ಭರಮದೇವರದನ.
ಹೌದು
ಮತ್ತೆ ಇದಕ್ಕೆ ಹಿಂದೆ ನಮ್ಮ ಪೂರ್ವಜರು ಎಲ್ಲರೂ ಏನ್ ಮಾಡ್ಯಾರಪ್ಪ ಅಂದ್ರೆ ಸೊನ್ನಾರ ಸಿದ್ಧಗೂ ಗುರು ಮಾಡ್ಕೊಂಡಾರ.
ಹೌದು.
ನಿಮ್ ಬಲ್ಲಿ ಹಿಂಗ್ಯಾಕ ಅಂತ ಕೇಳ್ತಾರ ಅವ್ರು.
ಹಾ ಹಾ ಹಾ
ನಿಮ್ಮ ತಂದೆ ದೇವರು ಒಬ್ರು ಗುರು ಬ್ಯಾರೇನೇ ಅದ, ಮಕ್ಕಳಿಗೆ ಗುರು ಬ್ಯಾರೇನೇ ಅದನ, ಮೊಮ್ಮಕ್ಕಳಿಗೆ ಗುರು ಬ್ಯಾರೇನೇ ಅದನ.
ಹೌದು.
ಈ ಸಂಪ್ರದಾಯ ನಿಂಬಲ್ಲಿ ಯಾಕದ?
ಕೇಳ್ಯಾರ ಅವರು.
ನಮ್ಮ ಬಳಿ ಒಂದೇ ಅದ ಅಂತ ಹೇಳಿದ್ರು ಅವರು.
ಹೌದು.
ಅಮೋಘ ಸಿದ್ಧ ಕೈಲಾಸದೊಳಗೆ ಹುಟ್ಟದ ಮುಂದೆ ಗುರುವಿನ ಕರ್ಕೊಂಡೆ ಧರಣಿಗೆ ಬಂದಾನ. ನಾಲ್ಕು ಮಂದಿ ಪುಣ್ಯ, ಇದು ಮೂರು ಮಂದಿ ಪುಣ್ಯದ ಮಕ್ಕಳಿಗೆ, ನಾಲ್ಕು ಮಂದಿ ವರುವಿನ ಮಕ್ಕಳಿಗೆ, ಇಪ್ಪತ್ತೊಂದು ಮೊಮ್ಮಕ್ಕಳಿಗೆ, ನೂರ ಒಂದು ಮರಿ ಮೊಮ್ಮಕ್ಕಳಿಗೆ, ಸಾವಿರದ ಏಳ್ನೂರು ಆ ಸಿದ್ಧರಿಗೆ,
ಹೌದು, ಗಿರಿ ಮೊಮ್ಮಕ್ಕಳಿಗೆ.
ಇವರಿಗೆ ಎಲ್ಲರಿಗೆ ಸೋಮಲಿಂಗ ಒಬ್ಬನೇ ಗುರು ಅದಾನ ನಮ್ಮಲ್ಲಿ ಅಂತ ಹೇಳಿದ್ರು ಅವರು.
ಹೌದು ಹೌದು.
ಇರ್ಲಿ, ನೀವು ಕೇಳಿರ್ತಕ್ಕಂಥ ಪ್ರಶ್ನೆಗೆ ಉತ್ತರ ಭಗವಂತ ನನಗೆಷ್ಟು ಬುದ್ಧಿ ಕೊಟ್ಟಾನ, ನನ್ನ ಜ್ಞಾನ ಎಟ್ಟದ ಅಷ್ಟೇ ಹೇಳಬೇಕಾಗ್ತದ.
ಹಾ ಹೌದು ಹೌದು ಹೌದು.
ಸಭಾದೊಳಗೆ ನನ್ನೊಟ್ಟೆ ಶಾಣೆ ಇಲ್ಲ, ನಾ ಹೇಳಿದೆ ವೇದಾಂತತ್ ನಾನೇ ನನಗಿಲ್ಲ.
ಹಾ ಹಾ
ನನಗೆಟ್ಟು ತಿಳಿದದ, ನನ್ನ ಗುರು ಎಟ್ಟು ಕಲಿಸ್ಯಾನ, ನನಗೆಟ್ಟು ಭಗವಂತ ಬುದ್ಧಿ ಕೊಟ್ಟನ, ಅದರ ಅನ್ವಯ ಹೇಳ್ತೀನಿ.
ಹಾ
ಇಲ್ಲಿ ಮಾಳಿಂಗರಾಯಾಗ ಬೀರದೇವ್ರೇ ಯಾಕೆ ಗುರು ಆಗಬೇಕಾಗ್ಯದ, ಜಕ್ರಾಯಾಗ ಬರಮದೇವ್ರೇ ಯಾಕೆ ಗುರು ಆಗಬೇಕಾಗ್ಯದ?
ಯಾಕೆಪ್ಪ? ಹೌದು.
ಮಾಳಿಂಗರಾಯಾಗ ಏಳು ಅವತಾರ ಅದಾವ.
ಹಾ
ಈ ಏಳು ಅವತಾರದೊಳಗ ಬೀರಪ್ಪನೇ ಗುರು ಅದಾನ ಇಲ್ಲಿ ಅವನಿಗೆ.
ಹೌದು.
ಅಲ್ಲಿ ಬದಲಿ ಆಗಿಲ್ಲ. ಅಲ್ಲಿ
ಹೆಂಗಪ್ಪ ಅದು?
ನೀವು ವೇದ ಶಾಸ್ತ್ರ ಪುರಾಣಗಳು ಆಧ್ಯಾತ್ಮಿಕ ವಿಷಯಗಳ ಓದಿರಿ.
ಹೌದು.
ತಂದಿಗೆ ಇರುವಂತ ಗುರು ಮಗನಿಗೆ ಇರ್ಬೇಕಂತ ಹೇಳಿ ಯಾವ ವೇದ ಶಾಸ್ತ್ರದೊಳಗ ಅದಾನೋ?
ಇಲ್ಲ.
ನಿಮ್ಮ ಅಪ್ಪಗೆ ಇವ ಗುರು ಅದಾನ, ನಿನಗ ಇವನೇ ಗುರು ಇರ್ಬೇಕಂತ ಹೇಳಿ ಯಾವ ವೇದದೊಳಗದ?
ಹಂಗೆ ಹೆಂಗ್ ಬರ್ತದ?
ಎಲ್ಲೆಲ್ಲಿ ಏನೇನು ಪವಾಡಗಳಾಗ್ತಾವ, ಎಲ್ಲೆಲ್ಲಿ ಏನೇನು ಇವನು ಉಳಿಸ್ಬೇಕಾಗಿರ್ತದ, ಅಲ್ಲೆಲ್ಲಿ ಒಂದೊಂದು ಗುರುವಿಗೆ ಮಾಡ್ಕೋತ ಎಲ್ಲರೂ ಬಂದಾರ.
ಹಂಗೆ.
ಈ ಸತ್ ನಾ ಹೇಳ್ತೀನಿ, ಶಿಶುನಾಳದ ಶರೀಫ ಇಸ್ಲಾಂ ಧರ್ಮದ ಇವ.
ಹೌದು.
ಇವನ ಗುರು ಯಾರು? ಬ್ರಾಹ್ಮಣ ಗೋವಿಂದ ಭಟ್ಟ.
ಹಾ
ಮತ್ತೆ ಇವ ಇಸ್ಲಾಂದವನ, ಅವನಿಗೆ ಯಾಕೆ ಮಾಡ್ಕೊಂಡನ ಅಂದ್ರೆ ಏನ್ ಹೇಳುದು? ಮುಗುಳ್ಕೋಡದ ಎಲ್ಲಪ್ಪ ಹಾಲು ಮತ್ತದವ, ಇವನ ಗುರು ಬಡಿಗೇರವ ಯಾರು?
ಯಾರಪ್ಪ ಅವರು?
ಲಚ್ಚಾಣದ ಸಿದ್ಧಲಿಂಗ.
ಸಿದ್ಲಿಂಗ ಮುತ್ಯ.
ಮತ್ತೆ ಇವನಿಗೆ ಯಾಕೆ ಮಾಡ್ಕೊಂಡನ ಅಂದ್ರೆ ಏನ್ ಹೇಳುದು? ಪ್ರಶ್ನೆಗಳು ಕೇಳಬೇಕು. ಸಮಾಜಕ್ಕ ಧರ್ಮಕ್ಕ ಸಿದ್ಧರಿಗೆ ಪೆಟ್ಟಾಗಬಾರದು.
ಹೌದು ಹೌದು.
ಸಣ್ಣ ಹುಡುಗರು ಕೇಳಿದಂಗ ಪ್ರಶ್ನೆ ಕೇಳಿದ್ರಿ ಅಂದ್ರೆ ನಿಮ್ಗೆ ಜ್ಞಾನಿ ಅನ್ನಂಗಿಲ್ಲ.
ಹಾ
ಈಗ ನಾನೇ ಒಂದು ಮಾತು ಹೇಳ್ತೀನಿ ನಿಮಗ. ಸಾಲಿ ಒಳಗೆ ನಾವು ಎಲ್ಲರೂ ಕಲ್ತವ್ರೆ ಇದೀರಿ.
ಹೌದು.
ಒಂದನೇ ಹಿಡ್ಕೊಂಡು ಏಳನೇ ತನ ಪ್ರೈಮರಿ ಸ್ಕೂಲ್ದೊಳಗೆ ಶಿಕ್ಷಕರು ಬ್ಯಾರೆನೇ ಇರ್ತಾರ.
ಒಂದಿನ ತಕೋಬ ಬ್ಯಾರೆ, ಎರಡನೇ ತಕೋಬ ಬ್ಯಾರೆ, ಮೂರನೇ ತಕೋ ಬ್ಯಾರೆ.
ಹೇ ಒಟ್ಟ ಅದು ಪ್ರೈಮರಿ ಬತ್ತಂದ್ರೆ ಐದಾರು ಮಂದಿ ಶಿಕ್ಷಕರು ಇರ್ತಾರ.
ಹೌದು.
ಪ್ರೌಢಶಾಲೆಗೆ ಬಂದಿರಿ ಅಂದ್ರೆ ಅಲ್ಲೂ ಬೇರೆದವ್ರು ಇರ್ತಾರ.
ಅಲ್ಲಿ ಬ್ಯಾರೆ ಮಾಸ್ತರ್ಗಳು ಕಡಿಮೆ ರೀ, ಟೀಚರ್ಗಳು ಭಾಳ ಆಗ್ಯಾರಿ ಮ್ಯಾಗ ಹೋಗಿ.
ಇವ ನೋಡು ಟೀಚರ್ ಕಡೆಗೆ ಕಣ್ಣಾಕೆ ನೀವು.
ಇಲ್ರಿ, ಆ ಕಡೆ ಇದ್ರ ಅಂದ್ರೆ ಹೆಂಗ್?
ಇನ್ನ ಕಾಲೇಜಿಗೆ ಬಂದಿವಿ ಅಂದ್ರೆ ಅದು ಯಾಕಂದ್ರ ವಿದ್ಯೆದ ಗುಣಮಟ್ಟದ ಆಧಾರ ಮೇಲೆ ಶಿಕ್ಷಕರು ಇರ್ತಾರ.
ಹೌದ್ ಹೌದ್. ಒಟ್ ಹೆಣ್ಮಕ್ಳು ಭಾಳ ಅದಾರ ಈಗ ಮ್ಯಾಗ ಮ್ಯಾಗ.
ಈಗ ನೀವು ಕೇಳಿದ್ರಿ ಮಾಳಿಂಗರಾಯಾಗ ಬೀರದೇವ್ರು ಯಾಕೆ ಗುರು ಆಗ್ಬೇಕಂತಂದ, ಮಾಳಪ್ಪ ಬೀರಪ್ಪ ಹುಡ್ಕ್ಯಾಡ್ಕೋತ ಎಂದೂ ಹೋಗೇ ಇಲ್ಲವ.
ಹೌದು.
ಗುರುನೇ ಶಿಷ್ಯ ಹುಡ್ಕೋತ ಬಂದಾನವ.
ಹಾ
ನೀವು ಇತಿಹಾಸದಲ್ಲಿ ನೋಡ್ರಿ, ಬೀರ ದೇವರಿಗೆ ಮಾಳಪ್ಪ ಹುಡುಕಾಡ್ಕೊತ ಹೋಗಿಲ್ಲ.
ಹೌದು.
ಬೀರಪ್ಪನೇ ಮಾಳಪ್ಪ ಹುಡುಕಾಡ್ಕೊತ ಬಂದಾನ. ಗುರುನೇ ಹುಡುಕಾಡ್ಕೊತ ಬಂದಾಗ ಶಿಷ್ಯ ಅದನ್ನ ಒಗ್ಯಾಕ್ ಬರಂಗಿಲ್ಲ.
ಹಾ ಹಾ.
ನೀವು ನೋಡ್ರಿ, ಬಾರಾ ವರ್ಷ ಹಗಲು ಹನ್ನೆರಡು ವರ್ಷ ಇರುಳು ಹನ್ನೆರಡು ವರ್ಷ ಗೋಡಾಗೇರಿ ಗುಡ್ಡದೊಳಗ ಶಿಷ್ಯ ಬೇಕಂತ ಹೇಳಿ ತಪಸ್ಸು ಮಾಡಿದ ಬೀರದೇವರ.
ಹೌದೌದು.
ಇದಕ್ಕಿಂತ ಹಿಂದೆ ಹೋಗ್ತೀನಿ, ಯಾವುದು ಮಾಳಿಂಗರಾಯನ ಅವತಾರ, ಹಿಂದಿನ ಅವತಾರ ಬಪ್ಪಣ್ಣ.
ಪಪ್ಪಣ್ಣ ಅವತಾರದಾಗ.
ಕ್ವಾಣೇಶ್ವರ ದೈತ್ಯನ ಮರದಾನ ಮಾಡಬೇಕಾದ್ರೆ ಸಾಮಾನುಗಳು ರೆಡಿ ಮಾಡಬೇಕಾಗಿತ್ತು.
ಹೌದು.
ಯಾವ್ಯಾವ ಸಾಮಾನಿ?
ಯಪ್ಪ ರೋಮಚೋರಿ ವಾಯುಗಂಗಳ ಪಂಚರಂಗಿ.
ಇವು ಮೂರು ಸಾಮಾನ್ಯ ರೆಡಿ ಮಾಡಬೇಕಾದ್ರೆ ಕಂಬಾರ ಕಾಳಣ್ಣನ ಕುಲಿಮೆ ಒಳಗೆ ಆಹುತಿ ಬೇಕಾಗಿತ್ತು.
ಹೌದು, ಮೂರ ಮುಗ್ಡ್ಯಾಗ
ಮೂರೂರು ಮುಂಗಡಿ ಸೀಮೆ ಒಳಗೆ ಕಂಬಾರ ಕಾಳಣ್ಣನ
ಕುಲ್ಮ್ಯಾಗ
ಕುಲಿಮೆ ಒಳಗ ಆಹುತಿ ಬೇಕಾಗಿತ್ತು. ಅವಾಗ ದೇವರ ಗೆಳೆಯ ಬಪ್ಪನ ಆಹುತಿ ಆಗ್ಯಾನಲ್ಲಿ.
ಹೌದೌದು.
ಆಹುತಿ ಆಗುವಾಗ ಹೇಳ್ದ, ಯಪ್ಪ ನಂದು ನಿಂದು ಭಟ್ಟಿ ಇನ್ನು ಮೂರು ಪಟ್ಟಿನ ಮೇಲೆ ಅಂದವ.
ಯಪ್ಪ ಹೌದು ಹೌದು.
ಮೂರ್ ಪಟ್ಟಿನ ಮೇಲೆ ಬಾರಾಮತಿ ಗೌಡ್ರು ಹೊಟ್ಟೆ ಹುಟ್ಟಿ ಬರ್ತೀನಿ, ಖರೆ ನೀ ಬಂದು ಕೂನ ಹಿಡಿದಾಗ ಮಾತ್ರ ನೀನು ಶಿಷ್ಯ ಆಗ್ತೀನಿ ಅಂದನವ.
ಇರ್ಲಿಕ್ಕಂದ್ರ ಇಲ್ಲ.
ಅಲ್ಲಿ ಬೀರ ದೇವರ ಮೂರ್ ಪಟ್ಟಿ ಎಲ್ಲಿ ಕಳೆದಾನ?
ಎಲ್ಲಪ್ಪ?
ಹನ್ನೆರಡು ವರ್ಷ ಗೋಡಾಗಿರಿ ಗುಡ್ಡದೊಳಗ ಕಳೆದಾನ.
ಹೌದು
ಹನ್ನೆರಡು ವರ್ಷ ಬಾರಹಟ್ಟಿ ಕುರುಬರು ಮನೆಯಾಗ ಕಳೆದಾನ.
ಹೌದು.
ಇನ್ನು ಹನ್ನೆರಡು ವರ್ಷ ಡೋಣಿ ಹೆಗ್ಗೇರಿ ಒಳಗ್ ಕಳೆದಾನ.
ಹಾ ಹಾ ಹಾ.
ಮೂವತ್ತಾರು ವರ್ಷ ಆದ ಮೂಲಕ ಶಿಷ್ಯನ ಕೂಡ್ಕೊಂಡಾನ.
ಹೌದು ಹೌದು ಹೌದು.
ಇಂತಿಂತ ಪವಾಡಗಳು ಆಗ್ಬೇಕಾಗ್ಯದ, ಗುರು ಶಿಷ್ಯರು ಕೂಡಬೇಕಾಗ್ಯದ. ಗುರು ಬೀರದೇವರನ್ನೇ ಮಾಳಪ್ಪಗ ಹುಡುಕಾಡ್ಕೋತ ಬಂದು ಶಿಷ್ಯನ ಮಾಡ್ಕೊಂಡಾನ.
ಹೌದು ಹೌದು ಹೌದು.
ಮತ್ತೆ ಸೊನ್ನಾರ ಸಿದ್ಧಿಗೆ ಗುರು ಮಾಡ್ಕೋಬೇಕಾಗಿತ್ತು ಬಾಳಪ್ಪ ಜಕ್ಕಪ್ಪ ಅನ್ನ. ಇದ್ರ ಹಿಂದಿನ ತಾತ್ಪರ್ಯ ನೋಡ್ಬೇಕಾದ್ರ
ಹೆಂಗಪ್ಪ ಹಿಂದಿಂದು?
ಸೋಮರಾಯ ಗೌಡ
ಹಾ.
ತೆಂಗಿನೊಟ್ಟು ಹೊನ್ನ ಗುರುವಿನ ಪಾದಕ ಅರ್ಪಣೆ ಮಾಡಿ ಶಿರಸ್ ಪವಾಡ ಕೊಟ್ಟ. ಎಲ್ಲಿ?
ಎಲ್ಲಪ್ಪ?
ಸೊನ್ನಾರಿ ಒಳಗ.
ಹೌದು.
ಅವಾಗ ಗುರುವಿಗೆ ಹೇಳ್ದ, ಯಪ್ಪ ನೀ ಕೊಟ್ಟಿರ್ತಕ್ಕಂಥ ಏಳ್ನೂರು ಕಿಲ್ಲಾರ ಇಲ್ಲಿವರೆಗೆ ಸಾಕೋತ ಬಂದೀವಿ, ಮುಂದೆ ನನ್ನ ಮಕ್ಕಳು ಕಾಯ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ಇಲ್ಲಿಗೆ ಈ ಏಳ್ನೂರು ಕಿಲ್ಲಾರ ಮೊಟಕಾಗಬೇಕಂತೇಳಿ ಗುರು ಸೊನ್ನಾರ ಸಿದ್ಧನ ಪಾದಕ್ಕೆ ಅರ್ಪಣೆ ಮಾಡ್ಯಾನ.
ಏನಂತ? ಹೌದು. ಹಾ. ಹೌದು ಹೌದು.
ಅವಾಗ ಗುರು ತಥಾಸ್ತು ಅಂದ ಏನ್ ಹೇಳ್ಯಾನ, ನಿನ್ನಂತ ಶಿಷ್ಯ ಜಗತ್ತದೊಳಗೆ ಸಿಗಂಗಿಲ್ಲ, ಕರೆ ನೀ ಇದ್ದಂಗ ನಿನ್ನ ಮಕ್ಕಳು ಇರ್ತಾರೋ ಏನ್ ಇರೋಂಗಿಲ್ಲ, ಕೂನಿಲ್ಲ, ನಂದು ನಿಂದು ಇಲ್ಲಿಗೆ ಮೊಟಕಾಗ್ಲಿ ತಿಳ್ಕೊಂಡು ಸೊನಾರ್ ಸಿದ್ಧ ಏಳು ತೆಲಿಲೆ ಗುರು ಅದನ್ನ ಏಳು ತೆಲಿಗೆ ಮೊಟಕಾಗಿಬಿಟ್ಟ.
ಏನಪ್ಪ? ಹೌದು ಹೌದು
ನಾವು
ಹೌದು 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 ಹೌದು.
ಮುಂದೆ ಎಂಟನೇ ತೆಲಿಗೆ ಗುರು ಆಗಕ್ ಸಾಧ್ಯ ಆಗಿಲ್ಲ.
ಹಾ.
ಹಿಂಗಿಂಗ ಪವಾಡಗಳದಾವ ಅದವು, ಕೇಳಕ್ಕೆ ಸರಳ ಬರ್ತದ ಕರೆ ಬಿಡಿಸೋದು ಬಹಳ ದುರ್ಲಭ ಅದ.
ಹೌದು. ಭಾಳ ಬಿರಿ ಐತಿಪ್ಪ ಅದು.
ನಮ್ಮೊಳಗೆ ಹಿಂಗದ ಬರಮದೇವರು ಮತ್ತು ಜಕರಾಗ ಗುರು ಹಾಕಬೇಕಂದ್ರೆ ಕನಕ ಕನಬಾಯಿ ಬೇಡ್ಕೊಂಡಿರ್ತಾಳ.
ಹಾ, ಏನತ್ತ?
ಬರಮದೇವರಿಗೆ ನನ್ನ ಮಗ ನನ್ನ ಮಗನ ಶಿಷ್ಯನ ಮಾಡ್ತೀನಿ ಅಂತ ಹೇಳಿ ಹೇಳಿರ್ತಾಳ.
ಹೌದು.
ಈ ವಡ್ಡಿವಾಲ ಶಿವಸ್ಥಾನ ಹಳ್ಳಿ ಹಣಮಲ ಡಿಳ್ಳಿ ನಾಡು ಪಟ್ಟಣದೊಳಗೆ ಇದ್ದಂತ ಸಂದರ್ಭದೊಳಗ ಅವನು ತಗೊಂಡು ಬರುವಂತ ಸಂದರ್ಭದೊಳಗ ಭೀಮಾ ನದಿ ದಾಟಿ ಬರುವಂತ ಸಂದರ್ಭದೊಳಗ
ಏನಾಯ್ತ ಅವಾಗ? ಇಲ್ಲಿ ಮಾ ಇನ್ಕ ಹೋಗಿತ್ರಲ್ಲ ಕಾದನದೇನ್ರಿ ಇದು?
ಭೀಮಾ ನದಿ ದಾಟಿ ಬರುವಂತ ಸಂದರ್ಭದೊಳಗೆ ಜಕರಾಯನೊಂದು ನಾವ, ಮಾಳಿಂಗರಾಯನೊಂದು ನಾವ ಕೂತು ಬರುವಂತ ಸಂದರ್ಭದೊಳಗೆ ಜಕರಾಯನ ನಾವ ನೀರಿನೊಳಗೆ ಮುಳುಗಾಕತ್ತು.
ಹಾ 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 ಅವಾಗ
ಆಕಾಶವಾಣಿ ಬರಮದೇವರು ಹೇಳ್ತಾನ ಅವಾಗ, ನಿನ್ನ ತಾಯಿ ಬೇಡ್ಕೊಂಡ ನನ್ನ ಸೇವಕ ತಂದು ನಿನ್ನ ಬಿಡ್ತೀನಿ ಅಂತ ಹೇಳಿ, ಮೂರು ದಿನದೊಳಗೆ ನೀನು ಬರ್ತಿ ಅಂತ ಹೇಳಿ ಮಾತು ಕೊಟ್ಟು ಇನ್ನ ಬಂದಿಲ್ಲ, ಬರ್ತಿ ಅಂದಂದ್ರ ಇವತ್ತಿನ ದಿವಸ ಹೊಳೆ ಒಳಗೆ ನಿನ್ನ ತೇಲಿಸ್ತೀನಿ, ಇಲ್ಲ ಅಂದ್ರೆ ಮುಳುಗಿಸ್ತೀನಿ ಅಂದ.
ಏನಪ್ಪ? ಹೌದು. ಹಾ ಇರ್ಲಿಕ್ಕಂದ್ರ ಹೌದೌದು. ಅವಾಗ ಏನೈತಪ್ಪ ಅಲ್ಲಿ?
ಅವಾಗ ಹೇಳ್ತಾನ ಜಕರಾಯ, ಇಪ್ಪತ್ನಾಲ್ಕು ಸಾವಿರ ದಂಡ ಅಂತ ಹೋಗಿದ್ರು ನೋಡು,
ಏನತ್ತ? ಹಾ
ಈ ಇಪ್ಪತ್ನಾಲ್ಕು ಸಾವಿರ ದಂಡ ತಂದೆ ತಾಯಿ ಅಲ್ಲಿ ಆ ತಮ್ಮಗ ಮತ್ತು ತಾಯಿಗೆ ಒಪ್ಪಿಸಿ ನಿನ್ನ ಸೇವಾಕ್ ಬರ್ತೀನಿ ಅಂತ ಹೇಳ್ಯಾನ. ಗುರು ಮತ್ತು ಶಿಷ್ಯರ ಮಾತುಕತೆ ಆಗಿದ ಪ್ರಕಾರ ಅಲ್ಲಿ ಬರಮದೇವರು ಇವನಿಗೆ ಗುರು ಅದನ, ಜಕರಾಯ ಅವನಿಗೆ ಶಿಷ್ಯ ಅದನ.
ಹೌದು ಹೌದು ಹೌದು.
ಇದು ನೀ ಕೇಳಿರ್ತಕ್ಕಂಥ ಪ್ರಶ್ನೆದ ಉತ್ತರ.
ಹಿಂಗಾದ.
ಇನ್ನ ನಾವು ಒಂದೆರಡು ಅವ್ರಿಗೆ ಏನಾರ ಕೇಳ್ರಿ ಅಂತೇಳಿ ನೀವೆಲ್ಲರೂ ಒಳ್ಳೆ ರೀತಿಲಿ ಒಂದು ಮನಸ್ಪೂರ್ವಕವಾಗಿ ತಾಯಿ ಕೊಟ್ರಿ ಅಂದ್ರೆ ಒಂದ್ ಎರಡು ವಿಷಯ ಕೇಳ್ತೀನಿ,
ಹೌದು.
ಕೇಳ್ರಿ. ಅಮೋಘ ಸಿದ್ಧನ ಸಂಪ್ರದಾಯದೊಳಗ
ಅಮೋಷದ ಮುತ್ತನೊಳಗ
ಬಹಳ ದೂರ ಹೋಗೋದಿಲ್ಲ, ಇಲ್ಲೇ ಜೇವರ್ಗಿ ತಾಲೂಕಿನ ಕಲ್ಲೂರು ಕಡಿಮಠ, ಅರಕೇರಿ ಅರಮಾನಿ, ಬ್ಯೂರಿಗಿ ಗುರುಮನಿ, ಮಾಯಿ ಮಕನಾಪುರ ಶಿವಸ್ಥಾನ ಗದ್ದಿಗೆ ಕಲ್ಲೂರು ಕಡಿಮಠ.
ಹೌದು ಹೌದು. ಅಲ್ಲ
ಕಲ್ಲೂರು ಸಿದ್ಧ ಹೇಳಿದ ಮಾತ ಕಲ್ಲರಿಯ ಮ್ಯಾಲ ಗೂಟ ಜಡದಂಗಲೆ ಗಾಣಿಮಿಣಿ ಅಂತಾರ.
ಹೌದು, ಗಾನ್ಮಿನಿ.
ಇದು ಅವರಲ್ಲಿ ಘೋಷ್ಯ ವಾಕ್ಯ ಅದ.
ಹೌದು ಹೌದು.
ಈ ಕಲ್ಲೂರು ಮಠದ ಒಡೆಯರಿಗೆ ಒಮ್ಮೆ ಸಂಕಷ್ಟ ಬಂದಿತ್ತು.
ಹಾ
ಸಂಕಷ್ಟ ಬಂದಾಗ ಗುರುವಿನ ನೆನಿತಾರೆ ಇವರು ಎಲ್ಲರೂ, ನಾವಾಗಲಿ ಅವರೇ ಆಗಲಿ.
ಹೌದು ಹೌದು
ಯಾನ್ ಸಂಕಟ ಬಂದ್ರು ಅವರು ಗುರುಗೌರಿ ಸೋಮಲಿಂಗಿಗೆ ನೆನಿಬೇಕು.
ಹೌದು.
ಅವರೇ ಹೇಳ್ಯಾರ ನಮ್ಮಲ್ಲಿ ಗುರು ಒಬ್ಬನೇ ಅದನ್ನಂತ ಹೇಳ್ಯಾರ.
ಹೇಳ್ಯಾರಪ್ಪ ಹೇಳ್ಯಾರು.
ಅದ್ರ ಸಲುವಾಗಿ ಈ ಪ್ರಶ್ನೆ ನಾ ಕೇಳಕತ್ತೀನಿ.
ಹೌದು.
ಗುರುಗೌರಿ ಸೋಮಲಿಂಗ ಒಬ್ಬನೇ ಇದ್ನಂದ್ರ ಸಂಕಟ ಬಂದಾಗ ಗುರುವಿನೇ ನೆನಿಬೇಕಾಗಿತ್ತು ನೀವು.
ಹಾ ಹೌದು
ಕಲ್ಲೂರು ಮಠದ ಒಡೆಯರಿಗೆ ಒಮ್ಮೆ ಸಂಕಷ್ಟ ಬಂದಿತ್ತು, ಹೇಳಿಕೆ ನಿಂತು ಹೋಗಿತ್ತು.
ಹೌದು. ಹಾ ಹಾ ಹಾ.
ಅದು ಯಾವ ಕಾರಣಕ್ಕೂ ಏನೋ ನಿಂತು ಹೋಗಿತ್ತು ತಿಳ್ಕೊ, ಬಹಳ ವಿಸ್ತಾರ ಕೈ ಹಾಕೋದು ಬೇಡ.
ಹೌದು.
ನಾ ಯಾಕೆ ಅಂಜಿ ಅಂಜಿ ಮಾತಾಡ್ತೀವಿ ಅಂದ್ರೆ ಹಾಲು ಮತ್ತು ಕೆಲವು ವಿಷಯಗಳು ಬಹಳ ಬಡ್ಡಿಗೆ ಕೈ ಹಾಕಿದೀವಿ ಅಂದ್ರೆ ಅದು ನನಗೆ ನಮಗೆ ದೊರಕ ಅದ.
ಹಾ
ಸುಮ್ ಮ್ಯಾಲ ಮಾತಾಡೋದಟ್ಟೆ.
ಹೌದು.
ಕಲ್ಲೂರು ಒಡೆಯರಿಗೆ ಒಮ್ಮ ಸಂಕಷ್ಟ ಬಂದಿತ್ತು, ಹೇಳಿಕೆ ನಿಂತು ಹೋಗಿತ್ತು.
ಹಾ
ಹೇಳಿಕೆ ಎದ್ರ ಸಲುವಾಗಿ ನಿಂತಿದ್ರು ಅಂದ್ರೆ ಮೇಲನಾಡಿಯಾದ ಮೂರು ಮಂದಿ ಚಾಡಿಕೋರರು ಬಂದು ಊರು ಹೊರಗೆ ಕೂತು ಚಾಡಿ ಮಾಡಿದ್ರತ್ತ.
ಹಾ ಹಾ ಹಾ
ಇವ್ರ ಸಲುವಾಗಿ ಹೇಳಿಕೆ ನಿಂತಿದ್ವು ಅಂತ ಹೇಳ್ತಾರ.
ಹೌದು ಹೌದು.
ಇಂಥ ಒಂದು ಸಂಕಷ್ಟ ಯಾರು ಬಿಡಿಸ್ಯಾರಪ್ಪ ಅಂದ್ರ ಯಡ್ರಾಮಿ ತಾಲೂಕಿನ ಅಣಜಿಗಿ ಸತ್ಯಾನಂದ ಮಹಾರಾಜ ಬಿಡಿಸ್ಯಾನ ಅಂತ ಹೇಳ್ತಾರ.
ಹೌದು.
ನಾ ಇಲ್ಲಿ ಇವ್ರಿಗೆ ಏನ್ ಕೇಳೋದಂದ್ರ, ಒಡೆಯರ ಸಂತತಿಗೆ ಗುರು ಒಬ್ಬನೇ ಸೋಮಲಿಂಗನೇ ಆಗಿದ್ನಂದ್ರ ಬಂದ ಸಂಕಷ್ಟ ಸೋಮಲಿಂಗಗೆ ನೆನೆದು ಅದನ್ನು ಪರಿಹಾರ ಮಾಡ್ಕೋಬೇಕಾಗಿತ್ತು.
ಏನಪ್ಪ? ಹೌದು.
ಸತ್ಯಾನಂದ ಮಹಾರಾಜ ಬಂದು ಯಾಕೆ ನಿಮಗ ಪರಿಹಾರ ನೀಡ್ದ?
ಬೇಕಲ್ಲ.
ಅಲ್ಯಾಕ ಗುರು ಗೌರಿ ಸೋಮಲಿಂಗ ಬರ್ಲಿಲ್ಲ?
ಹೌದು ಹೌದು.
ಸತ್ಯಾನಂದ ಮಹಾರಾಜ ಬಂದೆ ಯಾಕೆ ನಿಮ್ಮದು ಪರಿಹಾರ ಮಾಡ್ದ ಅಂತಕ್ಕಂಥದ್ದು ಅವ್ರು ಹೇಳ್ತಾರ. ಅವ್ರು ನೀವು ಹೇಳ್ಬೋದು, ಆ ಊರಾಗ ಒಬ್ಬ ಗೌಡಗ ಬಹಳ ಕಷ್ಟ ಬಂದಿತ್ತು, ಆ ಗೌಡನ ಮನೆಗೆ ಬಂದಿದ್ದಿವ ಸತ್ಯಾನಂದ ಮಹಾರಾಜ.
ಹಾ. ಹಾ.
ಅದೇ ಸಂದರ್ಭದೊಳಗ ಒಡೆಯರಿಗೂ ಇಂಥ ಒಂದು ಪರಿಸ್ಥಿತಿ ಅದ ಹೇಳಿಕೆ ಅದನ್ನು ಬಗೆಹರಿಸ್ಯಾನ ಅಂತೇಳಿ ಹಿಂಗೆ ಹೇಳಂಗಿಲ್ಲ.
ಇದ್ರ ಬಿಟ್ಟೆ
ಸೋಮಲಿಂಗಿಗೆ ಯಾಕೆ ಕರೀಲಿಲ್ಲ ನೀವು? ಅವನ್ ನಿತ್ಯ ಯಾಕೆ ಪರಿಹಾರ ಮಾಡಿಸ್ಕೊಳ್ಳಿಲ್ಲ? ಸತ್ಯಾನಂದ ಯಾಕೆ ಪರಿಹಾರ ಮಾಡ್ದ?
ಇದೊಂದೇ ಮಾತದು.
ಇದು ಒಂದು ಪ್ರಶ್ನೆ ಅವರಿಗೆ.
ಹೌದು.
ಇನ್ನೊಂದು ಏನು ಕೇಳುದಂದ್ರ,
ಏನಪ್ಪ ಅದು?
ಕಲ್ಲೂರು ಕಡಿ ಮಠದೊಳಗ
ಹಾ, ಕಲ್ಲೂರು ಕಡಿ ಮಠದೊಳಗ
ಮ್ಯಾಲಿನ ಮಠ ಕೆಳಗಿನ ಮಠ ಎರಡದವ.
ಎರಡು ಮಠ ಅದಾವು.
ಒಂದು ಮಠ ಮಲ್ಲಾ ಒಡೆಯಂದು, ಕೆಳಗಿನ ಮಠ ಮಲ್ಲಾ ಒಡೆಯಂದ ಅಲ್ಲ, ಅದು ಯಾರ್ದು?
ಹಾ
ಗೇನಿ ಸಿದ್ದನ ಅಂಶದ ಒಂದು. ಇವ್ರು ಏನ್ ಹಾಡಕ್ ಬಂದಾರ ನೋಡು, ಇವ್ರ ಅಂಶದವ ಒಬ್ಬ ಅಲ್ಲಿ ಬಂದು ನೆನ್ಸ್ಯಾನ ಅಂತ ಹೇಳ್ತಾರ ಅವ್ರು.
ಹಾ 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 ಹಾ. ಹೌದು ಹೌದು.
ಅದು ಹೆಂಗೆ ಇರ್ಲಿ, ಒಟ್ಟೆ ಕೆಳಗಿನ ಮಠ ಮೇಲಿನ ಮಠ ಎರಡದವ.
ಹೌದು.
ಅದ್ರ ಜೊತೆನೆ ಏನದ ಅಂದ್ರೆ ಭೂತಾಳ ಸಿದ್ದನ ಗುಡಿ ಅದಾವ ಕಲ್ಲೂರೊಳಗ.
ಹಾ.
ಈಚೆ ಕಡಿ ಕಲ್ಲೂರೊಳಗ ಅಡವಿ ಒಳಗ ಭೂತಾಳ ಸಿದ್ದದನ, ಆಚೆ ಕಡೆಗಿನೂ ಏನ್ ಮಾಡ್ಯಾನಪ್ಪ ಅಂದ್ರೆ ಗವಿ ಹಂತಕ್ಕೆ ಭೂತಾಳ ಸಿದ್ದನ ಗುಡಿ ಅದ.
ಹೌದು.
ಇಲ್ಲಿ ಭೂತಾಳ ಸಿದ್ಧಗ ಮಾಂಸಾಹಾರಿ ಅಡಿಗೆ ನಡೀತದ.
ಹಾ.
ಅಲ್ಲಿ ಊರಾಗಿರುವಂತ ಭೂತಾಳ ಸಿದ್ಧಗ ಮಾಂಸಾಹಾರ ನಡೆಯಂಗಿಲ್ಲ.
ಯಾಕ?
ಇದನ್ನ ಏ ನಿಂದ್ರಿ ನೀ ಏನು ಇದು ಇದ್ದಂಗಪ್ಪ ನಮ್ ಪೂರ್ತಿ. ಇದು ಅಲ್ಲದೆ ಮ್ಯಾಲಿನ ಮಠದ ಮಲ್ಲಾ ಒಡೆಯನ ಮಠದ ಒಳಗ ಬಲಕಿನ ಬಾಜು ಮಾಡಿನೊಳಗ ಅಂದ್ರ ಒಂದು ಮಾಡದ ಮಾಡಿನ ಒಳಗ ಭೂತಾಳ ಸಿದ್ಧಂದ ಒಂದು ಮೂರ್ತಿ ಇಟ್ಟಾರ
ಹೌದು ಹೌದು.
ಗರ್ಭಗುಡಿಗೆ ಒಳಗೆ ಬಲಕಿನ ಬಾಜು.
ಅಲ್ಲೇ ಗುಡ್ಯಾಗ ಗುಡ್ಯಾಗನೆ ನೀವು ಇಲ್ಲಿ ಇರ್ತ ಬರ್ರಿ, ನೀವು ಹಂಗ ಹೋಗ್ಬೇಡ್ರಿ.
ನಾ ಇಲ್ಲಿ ಏನ್ ಕೇಳ್ತೀನಿ ಅಂದ್ರ, ಸೀಮೆ ಒಳಗ ಭೂತಾಳ ಸಿದ್ಧ ಇರ್ಲಿಲ್ಲ ಅಂದ್ರೆ ಗುಡಿ ಒಳಗೆ ಇಟ್ಕೋರು ಬ್ಯಾಡ ಅನ್ನಂಗಿಲ್ಲ.
ಏನಪ್ಪ ಅದು? ಹಾ.
ಸೀಮೆ ಒಳಗೆ ಇಬ್ರಿಬ್ರು ಭೂತಾಳ ಸಿದ್ಧ ಇದ್ರು ಸಹಿತ ಮಾಡಿನೊಳಗ ಭೂತಾಳ ಸಿದ್ಧನ ಇಟ್ಕೊಂಡಿರಿ, ಅದು ಬಲಕೆ.
ಹೌದು.
ಗುರುವಿನ ಎಡಕ್ಕ ಇರಬೇಕು ಶಿಷ್ಯ.
ಹಾ.
ಭೂತಾಳ ಸಿದ್ಧಕ್ಕೆ ಬಲಕ್ ಜಾಗ ಕೊಟ್ಕೋತೆ ಬರ್ಲಾಕತ್ತೀರಿ. ಮುಮ್ಮೆಟ್ಟು ಗುಡ್ಡದಾಗ ನೋಡ್ರಿ, ಮುತ್ಯನ ಬಲಕ್ಕ ಮುತ್ಯನ ಬಲಕ್ ತೆಳಗ ಬಲಕಿನ ಬಾಜು ಭೂತಾಳ ಸಿದ್ಧಕ್ ಜಾಗ ಅದ. ಶಿಷ್ಯಾಗ ಎಲ್ಲಿ ಬೇಕಾದಲ್ಲಿ ಎಡಕ್ಕೆ ಜಾಗ ಕೊಡ್ತಾರ.
ಹೌದು ಹೌದು.
ಆದ್ರೆ ಇಲ್ಲಿ ಬಲಕ್ಕೆ ಜಾಗ ಕೊಟ್ಟಿರಿ. ಇಲ್ಲಿ ಇಬ್ರು ಭೂತಾಳ ಸಿದ್ಧ ಸೀಮೆ ಒಳಗೆ ಇದ್ರು ಸಹಿತ ಗುಡಿಯಾಗಿಟ್ಟುಕೊಂಡಿರಿ ಅಂದ್ರ ಅಂದ್ರ ಈ ಭೂತಾಳ ಸಿದ್ಧ ಯಾರು, ಇಲ್ಲಿ ಗುಡಿಯೊಳಗಿರ್ತಕ್ಕಂಥ ಭೂತಾಳ ಸಿದ್ಧ ಯಾರು?
ಮ್ಯಾಗಿನ ಭೂತ ಸಿದ್ಧ ಯಾರು?
ಇವನಿಗೆ ಮಾಂಸ ನಡೀತದ, ಇವನಿಗೆ ಸಸ್ಯ ನಡೀತ ಸಸ್ಯಾಹಾರಿ ನಡೀತದ.
ಹೌದು, ತಳಗಿನ ನಡೆಯಂಗಿಲ್ಲ, ಮ್ಯಾಗಿನ ನಡಿತೈತಿ.
ಹಾ, ನಿಮ್ಮಲ್ಲಿ ಭೂತಾಳ ಸಿದ್ಧರು ಎಷ್ಟು ಮಂದಿ ಅದಾರಪ್ಪ?
ಹೌದು, ಇಂಥ ಸಿದ್ರು.
ಇಲ್ಲ, ಅವ್ರು ಹೇಳ್ತಾರ ಅದನ್ನ. ಯಾಕಂದ್ರ ಪಿಂಟು ಮಾಸ್ತರ್ ಮಾತಿನೊಳಗೆ ನಮ್ಕಿಂತ ಬಹಳ ಜಾಣದನ.
ಹೌದು ಹೌದು, ಕಂಡಪಟ್ಟಿ.
ಖರೆ, ಆದ್ರೆ ಏನ್ ಮಾಡ್ತಾನ, ಈ ಬಳ್ಳಿನ ಉಗುಳು ಈಚೆ ಕಡೆಗೆ ಹಸ್ತಾನವ.
ಹೌದ್ರಿ, ಕನ್ನ.
ಅದು ಅದು ಮಾತ್ರ ಗೊತ್ತದ ನನಗ.
ಹಾ ಹಾ
ಖರೆ ಸತ್ಯ ಇದ್ದಿದ್ದು ಇವತ್ತು ನಾ ಇವತ್ತು ಸಭಾದೊಳಗೆ ಸೋಲಿ ಪರವಾಗಿಲ್ಲ, ಸತ್ಯನೇ ಮಾತಾಡಬೇಕು.
ಹೌದು, ಸತ್ಯಕ್ಕೆ ಸಾವಿಲ್ಲ, ಸುಳ್ಳಿಗೆ ಸುಖ ಇಲ್ಲ ಅಂತ ಹೇಳ್ಯಾರು.
ಸತ್ಯ ಮಾತಾಡ ಮಾತಾಡಕ್ ನಿತ್ಯ ಅಂದ್ರೆ ಶಿವನ ಅಂಜಿಕೆನೂ ಸಹಿತ ಬ್ಯಾಡ ಅಂತ ಹೇಳೋಣ ಜ್ಞಾನಿ.
ಹೌದು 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 ಹೌದು.
ಅದಕ್ಕೆ ಇವತ್ತಿನ ದಿವಸ ಸತ್ಯನೇ ಮಾತಾಡಿ ಕೋಳೂರು ಊರೊಳಗ ಕೂಡಿದಂತ ದೈವಕ್ಕೆ ಮೋಸ ಮಾಡುವಂತ ವ್ಯವಹಾರ ಆಗಬಾರ್ದು.
ಹಾ ಹೌದು.
ಅದಕ್ಕೆ ಇರ್ಲಿ, ಬಹಳ ಮಾತಾಡಿ ಜನಕ್ಕೇನು ಬೇಸರ ಆಗುದು ಬೇಡ.
ಹಾ
ನಾ ಅವ್ರು ಕೇಳಿರ್ತಕ್ಕಂಥ ಪ್ರಶ್ನೆ ತಮ್ಮೆಲ್ಲರ ಗಮನಕ್ಕೆ ನಾ ತಂದಿನಿ.
ಹೌದು, ನೆನಕಿದ ಮಟ್ಟಿಗೆ.
ಇನ್ನು ನಾ ಎರಡು ಪ್ರಶ್ನೆ ಕೇಳಿನಿ, ಅದಕ್ಕೆ ತಮ್ಮೆಲ್ಲರಿಗೆ ತಾವೆಲ್ಲರೂ ಒಳ್ಳೆ ಟಾಳಿ ಕೊಡಂಗ ಉತ್ತರ ಹೇಳ್ತಾನ ಅಂತಕ್ಕಂಥ ಮಾತನ್ನು ಹೇಳಿ ಒಂದೇ ಒಂದು ಸುಂದರವಾದಂತ ಪದ್ಯ ಹಾಡಿ ಪಾಳಿ ನಮ್ಮ ಪಿಂಟು ಮಾಸ್ತರ್ ಕೊಡೋಣ.
ಹಾ ಹೇಳಿ. ಓಕೆ.
ಹೌದು.